ಜೊಸ್ The ಬಾಸ್ super chasing ಅಂತ ಹೇಳ್ಬೇಕು ನಿನ್ನೆ ಮ್ಯಾಚಲ್ಲಿ G T versus D C ಅಹಮದಾಬಾದಲ್ಲಿ ನಡೆದಿರೋ ಮ್ಯಾಚು ಚೇಸಿಂಗ್ ಅಂತ ಬಂದರೆ ಇವರು ವಿರಾಟ್ ಕೊಹ್ಲಿಗೆ ನೆಕ್ಸ್ಟ್ ತಮ್ಮನ್ ಥರ ಆ ಥರ ಚೇಸ್ ಮಾಡ್ತಾರೆ ಹಾಯ್ ಹಲೋ ನಮಸ್ಕಾರ welcome back to my new video video like ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ನಿನ್ನೆ ಅಹಮದಾಬಾದಲ್ಲಿರೋ ಬೆ ಬೆಂಕಿ ಬಿಸಿಗೆ ಅದೇ ಥರ ಬಿರುಗಾಳಿ ಥರ ಬ್ಯಾಟಿಂಗ್ ಮಾಡಿದ್ದು ನಮ್ಮ ಬಟ್ಲರ್ ಅಂತಲೇ ಹೇಳಬೇಕು ಸೂಪರ್ ಚೇಸಿಂಗು ಚೇಸಿಂಗ್ ಅಂತ ಬಂದಾಗ ಇವ್ರದ್ದು ಆವ್ರೇಜ್ ಒನ್ ಸಿಕ್ಸ್ಟಿ ಫೋರ್ ಏನೋ ಇದೆ ಸಮಥಿಂಗ್ ಏನೋ ಇದೆ ಎಕ್ಸ್ಟ್ರಾಡಿನರಿ ಚೇಸಿಂಗ್ ಅಂತಲೇ ಹೇಳ್ಬೇಕು ನೆನ್ನೆ ಡಿ ಸಿ ಫಸ್ಟ್ ಬ್ಯಾಟಿಂಗ್ ಮಾಡಿ ಕಲೆ ಹಾಕಿದ ರನ್ನು ಇನ್ನೂರ ಚಿಲ್ಲರೆ ಇನ್ನೂರ ಮೂರು ರನ್ನು ಎಂಟು ವಿಕೆಟ್ ಕಳ್ಕೊಂಡು ನೆನ್ನೆ ಹೇಳ್ಬೇಕು ಅಂದ್ರೆ ಕನ್ನಡಿಗ ವರ್ಸಸ್ ಕನ್ನಡಿಗಾಸ್ ಅಂತ ಕನ್ನಡಿಗ ಬ್ಯಾಟಲ್ ಅಂತ ಹೇಳ್ಬೇಕು ಕನ್ನಡಿಗ ಯಾರ್ಯಾರು ಅನ್ಕೋತಾ ಇದ್ದೀರಾ ಕರುಣ್ ನಾಯರು ಕೆ ಎಲ್ ರಾಹುಲ್ ಮತ್ತೆ ಈ ಕಡೆ ಪ್ರಸಿದ್ಧ ಕೃಷ್ಣ ಜಿ ಟಿಲಿ ಪ್ರಸಿದ್ಧ ಕೃಷ್ಣ ಈ ಸೀಸನಲ್ಲಿ ನೆಹ್ರಾ ಮಾಮ ಏನು ಮಾಡ್ತಿದಾರೋ ಗೊತ್ತಿಲ್ಲ ಮೋಡಿ ಅದೇನು ಏನು ಹಾಕಿ ಹಾಕಿ ಬೌಲರ್ಗಳನ್ನ ತಯಾರು ಮಾಡ್ತಿದಾರೋ ಅದು ಯಾವ ಫ್ಯಾಕ್ಟ್ರಿ ಇಟ್ಕೊಂಡಿದಾರೋ ಗೊತ್ತಿಲ್ಲ super bowling super line and length super consistent ಆಗಿ ಬೌಲಿಂಗ್ ಮಾಡ್ತಿದ್ದಾರೆ ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟ್ ತೊಗೊಂಡಿರೋ ನೆನ್ನೆ ಅದು ಯಾರ್ಯಾರು ಇಂಪಾರ್ಟೆಂಟ್ ಕೆ ಎಲ್ ರಾಹುಲ್ ಪ್ರಸಿದ್ಧ ಇವರು ಕರುಣ್ ನಾಯರು ಇನ್ಫಾರ್ಮ್ ಇಬ್ರು ಇನ್ಫಾರ್ಮ್ ಬ್ಯಾಟ್ಸ್ಮನ್ಗಳು ಮತ್ತೆ ಇನ್ನು ಲಾಸ್ಟಲ್ಲಿ ಇವರು ವಿಪ್ರಾಜ್ ನಿಗಮ್ದು ಒಂದು ಸಖತ್ ಅವ್ರದ್ದು ಮತ್ತೆ ಇನ್ನೊಬ್ರದ್ದು ಯಾರು ತೊಗೊಂಡ್ರು ವಿಪ್ರಾಜ್ ನಿಗಮು ಮತ್ತೆ ಅಕ್ಷರ್ ಪಟೇಲ್ದು ಕ್ಯಾಪ್ಟನ್ನು ನಾಲ್ಕು ವಿಕೆಟ್ ಕಬಳಿಸ್ತಾರೆ ಇನ್ನಿಂಗ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮೆಗ್ಗರ್ಗೆ ಇವತ್ತು ಹಣ ಸಾಕು ನೀನು ಆಡಿದ್ದು ಇಷ್ಟು ದಿನ ಆಡಿದ ಗುಡ್ ಹಾಕಿ ಸಾಕು ಅಂದ್ಬಿಟ್ಟು ಇವತ್ತು ಬ್ರೇಕ್ ಕೊಟ್ಟು ಪೂರೆಲು ಮತ್ತೆ ಕರುಣ್ ನಾಯರ್ ಓಪನ್ ಮಾಡ್ತಾರೆ ಪಾರ್ಟ್ನರ್ಶಿಪ್ ಚೆನ್ನಾಗೇ ಬಂತು ಆ, ಮತ್ತೆ ಇವರು ಪೋರೆಲ್ ಬಂದು ಔಟ್ ಆಗ್ಬಿಡ್ತಾರೆ ಔಟ್ ಮಾಡ್ತಾರೆ ಆ, ಅರ್ಷದ್ ಖಾನ್ ಸೆಕೆಂಡ್ ಓವರಲ್ಲೇನೋ ಒಳ್ಳೆ ಆ, ಒಂಬತ್ತು ಬಾಲ್ಗೆ ಹದಿನೆಂಟು ರನ್ ಇನ್ನೂರು ಆಲ್ಮೋಸ್ಟ್ ಆಡಿರೋರೆಲ್ಲ ಇನ್ನೂರು ನೂರ ಯಾರಾದರೂ ಕಮ್ಮಿ ಸ್ಟ್ರೈಕ್ ರೇಟಲ್ಲಿ ಆಡಿದ್ದಾರೆ ಅಂದ್ರೆ ಅದು ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಮೇ ಬಿ ಒಂದು ಟ್ವೆಂಟಿ ತರ್ಟಿ ರನ್ ಆಲ್ರೆಡಿ ಒಂದು ಸಿಕ್ಸ್ ಪವರ್ ಪ್ಲೇ ಮುಗಿಯೋ ಮುಗಿಯೋ ಅಷ್ಟೊತ್ತಿಗೆ ಎಪ್ಪತ್ಮೂರು ರನ್ ಇತ್ತು ಬಟ್ ನೀವು ಟ್ವೆಂಟಿ ಓವರ್ ನೋಡ್ಬೇಕಾದ್ರೆ ಇನ್ನೂರ ಮೂರು ಇದೆ ಸೊ ಒಂದು ಟ್ವೆಂಟಿ ರನ್ ಶಾರ್ಟ್ ಇದೆ ಅಂತಲೇ ಹೇಳ್ಬೇಕು ಅದರಿಂದನೇ ಸೋಲಕ್ಕೆ ಕಾರಣ ಅದು ಯಾರ ಕಡೆಯಿಂದ ಇನ್ನಿಂಗ್ ಸ್ಲೋ ಆಗಿದೆ ಅಂದರೆ ಅದು ಕ್ಯಾಪ್ಟನ್ ಅಕ್ಷರ್ ಪಟೇಲಿಂದಾನೆ ಸೊ ಮಾತಾಡೋಣ ಅದಾದ್ಮೇಲೆ ಕರುಣ್ ನಾಯರ್ ಹದಿನೆಂಟು ಬಾಲ್ ಮೂವತ್ತೊಂದು ಪ್ರಸಿದ್ಧ ಕೃಷ್ಣ ಸೂಪರ್ ಬ್ರೇಕ್ ಥ್ರೂ ರಾಹುಲ್ ಮತ್ತು ಕರುಣ್ ನಾಯರ್ ಮಧ್ಯೆ ಬರ್ತಿರೋ ಪಾರ್ಟ್ನರ್ಶಿಪ್ ರಾಹುಲ್ ಮಾತ್ರ ಇವತ್ತು ನೆನ್ನೆ ಮ್ಯಾಚಲ್ಲಿ ಫುಲ್ ಸಖತ್ ಟಚಲ್ಲಿ ಕಾಣಿಸ್ತಿದ್ರು ಅವ್ರನ್ನ ಬ್ಯಾಕ್ ಆಫ್ ಅಲ್ಲಿ ಅಂತ ಹಾಕಿ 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 ಸಡನ್ ಆಗಿ ಯಾರ್ಕರ್ ಹಾಕಿದ್ರು ಅದನ್ನ ರೀಡ್ ಮಾಡೋಕ್ಕಾಗಿಲ್ಲ ಕೆ ಎಲ್ ರಾಹುಲ್ ಗಾನ್ ಅದಾದಮೇಲೆ ಇವ್ರಿಗೂ ಸಖತ್ ಸೆಟಪ್ ಮಾಡಿದ್ರು ಆ, ಕರುಣ್ ನಾಯರ್ಗೂ ಅವ್ರದ್ದು ಅಷ್ಟೇ ಅವ್ರಿಗೆ ಸಿರಾಜ್ ವಿಕೆಟ್ ಸಿರಾಜ್ ಕ್ಯಾಚ್ ಕ್ಯಾಚ್ ಇಲ್ಲ ಅರ್ಷದ್ ಖಾನೇ ಕ್ಯಾಚ್ ಹಿಡಿದಿದ್ದು ಅವ್ರು ಕ್ಯಾಚ್ ಕೊಟ್ಟು ಔಟ್ ಆದರು ಯಾರಾದರೂ ಸ್ಲೋ ಆಗಿ ಆಡಿದಾರೆ ಅಂದ್ರೆ ಅಕ್ಷರ್ ಪಟೇಲ್ ಮೂವತ್ತೆರಡು ಬಾಲ್ಗೆ ಮೂವತ್ತೊಂಬತ್ತು ರನ್ನು ಸ್ಟಬ್ಸು ಇಪ್ಪತ್ತೊಂದು ಬಾಲ್ಗೆ ಮೂವತ್ತೊಂದು ಅಶುತೋಷ್ ಶರ್ಮಾ ಹತ್ತೊಂಬತ್ತು ಬಾಲ್ ಒಳ್ಳೆ ಫಿನಿಶಿಂಗ್ ಮಾಡಿದ್ದಾರೆ ಇವರೆಲ್ಲ ಕಾಂಟ್ರಿಬ್ಯೂಷನಿಂದ ಇನ್ನೂರ ಮೂರು ಎಂಟು ವಿಕೆಟ್ಗೆ ಬಟ್ ವಿಕೆಟ್ ತೊಗೊಂಡಿದ್ದು ಬಂದು ಪ್ರಸಿದ್ಧ ನಾಲ್ಕು ವಿಕೆಟು ರಶೀದ್ ಖಾನ್ ಒಬ್ರಿಗೆ ವಿಕೆಟ್ ಸಿಕ್ಕಿಲ್ಲ ಇನ್ನೆಲ್ಲರಿಗೂ ಸಿಕ್ಕಿದೆ ಅರ್ಷದ್ ಖಾನ್ಗೆ ವಿಕೆಟ್ ಸಿಕ್ಕಿದೆ ಸಿರಾಜ್ ವಿಕೆಟ್ ಸಿಕ್ಕಿದೆ ಇಶಾಂತ್ ಶರ್ಮಾಗೂ ಇಶಾಂತ್ ಶರ್ಮಾಗೂ ವಿಕೆಟ್ ಸಿಕ್ಕಿದೆ ಸಾಯಿ ಕಿಶೋರ್ಗೂ ವಿಕೆಟ್ ಸಿಕ್ಕಿದೆ ಆ ಬಿಸಿಲಲ್ಲಿ ಇಶಾಂತ್ ಶರ್ಮಾ ಎರಡು ಓವರ್ ಹಾಕಿದ್ಮೇಲೆ ನೋಡ್ಬೇಕಿತ್ತು ಆ- ಆ- ಆಗ ಹಾಕಕ್ಕಾಗಿಲ್ಲ ಬೌಲಿಂಗ್ ಹೋಗಿ ಕುತ್ಕೊಂಡ್ಬಿಟ್ಟಿದ್ರು ಎಲ್ಲೋ ಗಾಳಿ ಬೀಸ್ತಾ ಇದ್ರು ಅವ್ರಿಗೆ ಅದಾದ್ಮೇಲೆ ಬಂದು ಇನ್ನೊಂದು ಓವರ್ ಹಾಕೊಟ್ಬಿಟ್ಟು ಹೋದ್ರು ಸಖತ್ತು ಎಕಾನಮಿಯಲ್ಲಿ ಬೌಲಿಂಗ್ ಮಾಡಿದ್ರು ಇಶಾಂತ್ ಶರ್ಮಾ ನಿನ್ನೆ ಅವ್ರದ್ದು ಎಕಾನಮಿ ಬಂದು ಸಿಕ್ಸ್ ಪಾಯಿಂಟ್ ತ್ರೀ ಜೀರೋ ಅಷ್ಟೇ ಏಳು ರನ್ಗಿನ ಕಮ್ಮಿ ಕೊಟ್ಟಿದ್ದಾರೆ. ಅಷ್ಟು ಸೀನಿಯರ್ ಪ್ರೋ ಆಗಿದ್ರು, ಹದಿನೆಂಟು ವರ್ಷದಿಂದ ಕಂಟಿನ್ಯೂಸ್ ಆಗಿ ಆಡ್ತಿದ್ದಾರೆ. ಮೆಚ್ಚಲೇಬೇಕು ಅವ್ರ ಫಿಟ್ನೆಸ್ಗೆಲ್ಲ. ನಾವಾದ್ರೆ ಒಂದು ಸ್ವಲ್ಪ ಇಲ್ಲಿ ಅಂಗಡಿಗೆ ಹೋಗ್ಬಾ ಅಂದ್ರೆ ಬಿದ್ದೋಗ್ಬಿಟ್ಟಿರ್ತೀವಿ. ನೆಕ್ಸ್ಟ್ ಲೆವೆಲ್ ಮಾತ್ರ ಕನ್ಸಿಸ್ಟೆನ್ಸಿ ಸಖತ್ತಾಗಿತ್ತು ಜಿ ಟಿ ಬೌಲರ್ಸ್ ಕಡೆಯಿಂದ. ಒಳ್ಳೆ ನಾನು ಅನ್ಕೊಂಡೆ ಡಿ ಸಿ ಅವರು ಇಲ್ಲಿವರೆಗೂ ಒನ್ ಏಯ್ಟಿ ಪ್ಲಸ್ನ ಚೇಸ್ ಮಾಡಕ್ಕೆ ಬಿಟ್ಟಿಲ್ಲ ಯಾರು, ಅದು ರೆಕಾರ್ಡ್ ಅವ್ರದ್ದು. ಅವ್ರ ಮೇಲೆ ಯಾರು one eighty plus one eighty eight one eighty seven last chase ಮಾಡ್ರು, ಅದಕ್ಕಿಂತ ಜಾಸ್ತಿ ಚೇಸ್ ಮಾಡಕ್ಕೆ ಬಿಟ್ಟಿಲ್ಲ. ಬಟ್ ಮತ್ತೆ ಜಿ ಟಿ ಅವರು ಟೂ ಹಂಡ್ರೆಡ್ ಯಾವಾಗಲೂ ಚೇಸ್ ಮಾಡಿಲ್ಲ. ಇವೆರಡು ಜಿಂಕ್ಸ್ ನೆನ್ನೆ ಬ್ರೇಕ್ ಆಯಿತು. ಒನ್ ಏಯ್ಟಿ ಪ್ಲಸ್ ಟೂ ಹಂಡ್ರೆಡ್ನ ಚೇಸ್ ಮಾಡಿಬಿಟ್ರು. ಇವ್ರು ಕೂಡ ಜಿ ಟಿ ಅವ್ರು ಕೂಡ ಇನ್ನೂರನ್ನ ಚೇಸ್ ಮಾಡಿದ್ರು. ಅದೊಂದು ರೆಕಾರ್ಡ್ ಅವ್ರಿಗೆ ಬಂತು. ಡಿ ಸಿಗೆ ಒಂದು ನೆಗೆಟಿವ್ ರೆಕಾರ್ಡು, ಇವ್ರಿಗೆ ಪಾಸಿಟಿವ್ ರೆಕಾರ್ಡು ಜಿ ಟಿ ಅವ್ರಿಗೆ. ಜಿ ಟಿ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಅವ್ರದ್ದು ಓಪನರ್ಸ್ ಬಂದು ಮೂರು ಜನ ಮೇಯ್ನ್ ಪಿಲ್ಲರ್ಸ್ ಅವ್ರಿಗೆ. ಅವ್ರು ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಮ್ಯಾನೇಜ್ಮೆಂಟ್ ಹೇಳ್ಬಿದ್ದಾರೆ, ಈ ಮೂರು ಜನದಲ್ಲಿ ಸಾಯಿ ಸುದರ್ಶನ್, ಗಿಲ್ಲು, ಬಟ್ಲರು, ಈ ಮೂರು ಜನದಲ್ಲಿ ಯಾರಾದರೂ ಒಬ್ರು ಏಯ್ಟೀನ್ತ್ ಓವರ್ವರೆಗೂ ಆಡಬೇಕು ಅಂತ ಅವ್ರು ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಆ ಥರ ಆಡಿದಾಗೆಲ್ಲ ಅವ್ರ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ, ಮ್ಯಾಚ್ ವಿನ್ ಆಗಿದೆ ಕೂಡ. ನಿನ್ನೆನೂ ಅದೇ ಥರ ಮಾಡಿದ್ರು. ಬಟ್ಲರು ಮತ್ತು ಸಾರಿ ಬಟ್ಲರ್ ಅಂತೀನಿ, ಗಿಲ್ಲು ಮತ್ತು ಸಾಯಿ ಸುದರ್ಶನ್ ಇಬ್ಬರು ಆಡಬೇಕಾದ್ರೆ ಚೆನ್ನಾಗಿತ್ತು. ಒಂದು ಬಾಲು ಡಾಟ್ ಮಾಡ್ತಿದ್ದಿಲ್ಲ, ಸ್ಟ್ರೈಕ್ ರೊಟೇಟ್ ಮಾಡ್ತಿದ್ರು, ಚೆನ್ನಾಗಿ ಬಾಲ್ನ ಸ್ಟ್ರೈಕ್ ಮಾಡ್ತಿದ್ರು, ಗ್ಯಾಪಲ್ಲಿ ಒಂದು ಫೋರ್ ಹೊಡಿತಿದ್ರು, ಏರಿಯಲ್ ರೂಟ್ ತಗೋತಿದ್ದಿಲ್ಲ. ಬಟ್ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಇಲ್ದಿರೋ ರನ್ನ ತಗೊಳಕ್ ಹೋಗಿ ಗಿಲ್ ಔಟ್ ಆದ್ರು. ತಪ್ಪು ಶುಭ್ಮನ್ ಗಿಲ್ದೆ ಅನ್ಸುತ್ತೆ ನನಗಂತೂ. ಬಟ್ ಸಾಯಿ ಸುದರ್ಶನ್ ಏನು ಮಾಡೋಕ್ಕಾಗಲ್ಲ, ಅವ್ರು ಸ್ಟ್ರೈಕರ್ ಎಂಡಲ್ಲಿ ಎಲ್ಲ ಎಂಡಲ್ಲಿ ಇದ್ರು, ಅವರು ಈ ಕಡೆ ಇನ್ನೊಂದು ಎಂಡಲ್ಲಿ ಬಂದ್ಬಿಟ್ಟಿದ್ರು ಆಲ್ ಆಲ್ಮೋಸ್ಟ್ ಅರ್ಧ ಕ್ರೀಸ್ಗೆ. ಅದೊಂದು ಅವ್ರದ್ದು ಅನ್ ಅನ್ನೆಸರಿ ರನ್ಔಟ್ ಅಂತ ನನಗನ್ನಿಸ್ತು ಗಿಲ್ದು. ಇಲ್ಲ ಗಿಲ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ. ಬಟ್ ಅದಾದ್ಮೇಲೆ ಬಂದಿದ್ದು ಬಟ್ಲರು ಬಟ್ಲರು ಮತ್ತು ಸಾಯಿ ಸುದರ್ಶನ್ ಮಧ್ಯೆ ಬಂದಿದ್ದು ಪಾರ್ಟ್ನರ್ಶಿಪ್ಪು ಆಲ್ಮೋಸ್ಟ್ ಒಂದು ಸೆವೆಂಟಿ ಪ್ಲಸ್ ಏನೋ ಬಂತು ಅನ್ಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಏನಾದರೂ ಮಿಸ್ ತಪ್ಪಾಗಿ ಹೇಳಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. One of the best innings Buttler. Buttler ಅವ್ರನ್ನ ರಾಜಸ್ಥಾನ್ ಅವ್ರು ಏನಕ್ಕೆ ಬಿಟ್ಟರು ಅಂತ ಗೊತ್ತಿಲ್ಲ, ಅದು ನೆಕ್ಸ್ಟ್ ವಿಡಿಯೋ ಬರುತ್ತೆ. ರಾಜಸ್ಥಾನ್ ಮತ್ತೆ ಇವ್ರದ್ದು ಯಾರೋ ಯಾರ ವಿರುದ್ಧ ಆಡಿದ್ದು ಅವರು ನಿನ್ನೆ, ರಾಜಸ್ಥಾನ್ ಮತ್ತೆ ಇನ್ನೊಬ್ರು ಆಪೋನೆಂಟ್ ಎಲ್ ಎಸ್ ಜಿ ಅವ್ರ ವಿರುದ್ಧ ಆಡಿದ ಮ್ಯಾಚಲ್ಲಿ ಅದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಮಾತಾಡ್ತೀನಿ, ಬಟ್ಲರ್ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅಂತ. ಸಿ ಕೊಹ್ಲಿ ಆದಮೇಲೆ ಆ ಥರ ಸ ಈ ಚೇಸ್ ಮಾಡುವಾಗ ಒಳ್ಳೆ ಆವ್ರೇಜ್ ಇಟ್ಕೊಂಡಿರೋ ಪ್ಲೇಯರ್ ಅಂದರೆ ಬಟ್ಲರ್. ಬಟ್ಲರ್ ಅವ್ರು not out ಆಗಿ ಉಳಿದಿದ್ದಾರೆ ಅಥವಾ ಬಟ್ಲರ್ ಅವರು ಹದಿನೈದು ಓವರ್ ಅಲ್ಲಿವರೆಗೂ ಆಡ್ತಿದ್ದಾರೆ ಚೇಸಿಂಗ್ ಅಲ್ಲಿ ಅಂದ್ರೆ ಮ್ಯಾಚ್ ಅವ್ರದ್ದಲ್ಲ ಅಂತ ಅರ್ಥ. ಆ ಥರ ಆಗಬೇಕು ಅಂದ್ರೆ ಇವ್ರು ಇನ್ನೂರ ಇಪ್ಪತ್ತು ಇನ್ನೂರ ನಲ್ವತ್ತು ಹೊಡೆದಿರ್ಬೇಕು. ಆ ಥರ ಏನಾದರೂ ಆಗಿದ್ರೆ ಮೇ ಬಿ ಮ್ಯಾಚ್ ಗೆಲ್ಬೋದು. ಅದು ಬಿಟ್ಟರೆ ಬಟ್ಲರ್ ಸ್ಟ್ರೈಕಲ್ಲಿ ಇದ್ದಾರೆ, not out ಆಗಿದ್ದಾರೆ, ಹದಿನೈದು ಓವರ್ವರೆಗೂ ಆಡಿದ್ದಾರೆ ಅಂತಂದ್ರೆ ಮ್ಯಾಚ್ ಗೆಲ್ಲಿಸ್ತಾರೆ ಅಂತ ಅರ್ಥ. ನಿನ್ನೆ ಅದೇ ಥರ ಇತ್ತು, ನೈಂಟಿ ಸೆವೆನ್ not out. ಅವ್ರ ಜೊತೆಗೆ ಸ ಬಟ್ಲರ್ ಜೊತೆಗೆ fifty plus hundred percent eighty plus partnership ಬಂದಿದ್ದು ಇವರು. ಅವ್ರದ್ದು ಇಂಪ್ಯಾಕ್ಟ್ ಪ್ಲೇಯರ್, ಅವ್ರ ಹೆಸರೇನಪ್ಪ ಮರ್ತೋದೆ ನಾನು, ರುದರ್ಫೋರ್ಡ್, ಶೆಫ್ರನ್ ರುದರ್ಫೋರ್ಡು ನಲವತ್ತು ಚಿಲ್ಲರೆ ನಲವತ್ತ್ಮೂರು ರನ್ ಹೊಡೆದ್ರು ಮೂವತ್ತ್ನಾಲ್ಕು ಬಾಲ್ಗೆ. ಒಳ್ಳೆ ಪಾರ್ಟ್ನರ್ಶಿಪ್ಪು ಬಟ್ಲರ್ ಜೊತೆಗೆ. ಈಸಿ, ಎಲ್ಲೂ ಕೈ ತಪ್ಪೋಗಿಲ್ಲ ಮ್ಯಾಚು ಅನ್ನೋ ಒಂದು ಫೀಲಿಂಗ್ ಕೊಟ್ಟರು ನಿನ್ನೆ ಜಿ ಟಿ ಅವ್ರ ಮ್ಯಾನೇಜ್ಮೆಂಟ್ಗೆ ಪ್ಲಸ್ ಫ್ಯಾನ್ಸ್ಗೆ ಎಲ್ಲರಿಗೂ. ಎಲ್ಲೂ ಅಳಿ ತಪ್ಪಿಲ್ಲ, ಕರೆಕ್ಟಾಗಿ ರನ್ ರೇಟ್ ಹೋಗ್ತಾ ಇತ್ತು. ಅದಾದ್ಮೇಲೆ ರುದರ್ಫೋರ್ಡ್ ಔಟ್ ಆದರು.
ಅದಾದ್ಮೇಲೆ ಬಂದಿದ್ದು ಲಾಸ್ಟ್ ಬಾಲಲ್ಲಿ ಸೇಮ್ ಅದೇ ಥರ ಆಗಿತ್ತು. ಒಂಬತ್ತು ರನ್ ಏನೋ ಬೇಕಿತ್ತು, ಒಂಬತ್ತು ರನ್ ಹತ್ರ ಒಂಬತ್ತು ರನ್ ಹನ್ನೊಂದು ರನ್ ಒಂಬತ್ತು ರನ್ ಬೇಕಿತ್ತು ಅನ್ಸುತ್ತೆ ಲಾಸ್ಟ್ ಓವರಲ್ಲಿ. ತೆವಾಟಿಯಾ ಫಿನಿಷರ್, ನನಗೆ ಗೊತ್ತಿರೋಂಗೆ ನಮ್ಮ ಇಂಡಿಯಾದಲ್ಲಿ ಒಳ್ಳೆ ಮ್ಯಾಚ್ನ ಫಿನಿಶ್ ಫಿನಿಶ್ ಮಾಡೋಂಥ ಬ್ಯಾಟ್ಸ್ಮನ್ ಹಾರ್ದಿಕ್ ಪಾಂಡ್ಯ ಆದಮೇಲೆ ತೆವಾಟಿಯಾ ಅಂತಾನೆ ಅನಿಸುತ್ತೆ. ಅವ್ರು ಆಲ್ರೆಡಿ ರಾಜಸ್ಥಾನ ಇದ್ದಾಗ ಪ್ರೂವ್ ಮಾಡಿದ್ರು, ಪಂಜಾಬ್ಗೆಲ್ಲ ಹೊಡೆದು. ನಿನ್ನೆನೂ ಅದೇ ಥರ ಸ್ಟಾರ್ಕ್ ಬೌವರು ಯಾರ್ಕರ್ ಮೇಲೆ ಯಾರ್ಕರ್, ಬಟ್ ಇವ್ರು ಆಲ್ರೆಡಿ ಬಂದ್ಬಿಟ್ಟಿರ್ತಾರೆ, ಮೂವ್ ಆಗ್ಬಿಟ್ಟು ಅವ್ರದ್ದು ಅವ್ರದ್ದು ಒಂಥರ ಹಿಂಗೆ ಈ ಈ ಕಡೆ ಹೊಡಿತಾರೆ, ಬಂದು ಹಿಂಗೆ ಮೂವ್ ಆಗ್ಬಿಟ್ಟು ಬಂದು ಹಿಂಗೆ ಹೊಡಿತಾರೆ, ಆ ಕಡೆ ಹೋಗುತ್ತೆ ಸೀದಾ. ಅಲ್ಲಿ ಯಾರು ಬೌಲ್ ಬ್ಯಾ ಅಲ್ಲಿ ಯಾರು ಫೀಲ್ಡಲ್ಲಿ ಇರಲಿಲ್ಲ, ಏನೂ ಇರಲಿಲ್ಲ. ಒಂದು ಸಿಕ್ಸು ಒಂದು ಫೋರು, ಮ್ಯಾಚ್ ಫಿನಿಶ್, ಮ್ಯಾಚ್ ಗೆದ್ರು ಜಿ ಟಿ ಅಷ್ಟೇ. ಅವರು ಬಟ್ಲರ್ ಹೇಳಿರ್ತಾರೆ ನನಗೆ ಹಂಡ್ರೆಡ್ ಮಾಡ್ಕೊಳ್ಳೋಕ್ಕಿಂತ ಟೀಮ್ ಗೆಲ್ಲೋದು ಇಂಪಾರ್ಟೆಂಟ್ ಅಂತ. ಬಟ್ ನಾನು ಅನ್ಕೊಂಡೆ ನಿನ್ನೆ ಹಂಡ್ರೆಡ್ ಮಾಡಿ ವಿರಾಟ್ ಕೊಹ್ಲಿ ಏಯ್ಟ್ ಸೆಂಚುರೀಸ್ನ ಈಕ್ವಲ್ ಮಾಡ್ತಾರೆ ಅಂತ. ಬಟ್ ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸು. ಎಷ್ಟೊಂದು ಪ ಇದು ಹಂಡ್ರೆಡ್ಸು ನಾವು ಸೋಲಲ್ಲಿದ್ದಾಗ ಬರುತ್ತೆ, ಬಟ್ ಗೆದ್ದಾಗ ಬರೋ ನೈಂಟಿ ಸೆವೆನ್ ತುಂಬ ಇಂಪಾರ್ಟೆಂಟ್. ಆ ಥರ ಬಂದು ಮ್ಯಾಚ್ನ ಗೆಲ್ಲಿಸಿ ಡಿ ಸಿ ಅವ್ರಿಗೆ ಹೋಗ್ತಿರೋರ್ನ ಜುಟ್ಟು ಹಿಡ್ಕೊಂಡು ಎಳ್ದು ನಿಲ್ಲಿಸ್ದಂಗೆ ನಿನ್ನೆ ಜಿ ಟಿ ಅವ್ರಿಗೆ, ಡಿ ಸಿ ಅವ್ರಿಗೆ ಜಿ ಟಿ ಅವ್ರು ಮಾಡಿದ್ದು. ಸಖತ್ ಮ್ಯಾಚ್ ಚೆನ್ನಾಗಿ ಚೆನ್ನಾಗಿತ್ತು ನಿನ್ನೆ. ಬಟ್ ಆ ಬಿಸಿಲಲ್ಲಿ ಆಡ್ ಆಡಿದ್ರಲ್ಲ, ನಿಜ ಗ್ರೇಟ್. ಒಂದು ನಮ್ಮ ಫಾರ್ಮರ್ಸು ಅವ್ರ ಬಗ್ಗೆ ಹೇಳ್ಬೇಕು, ಅವ್ರಿಗಿಂತ ಯಾರು ಗ್ರೇಟ್ ಅಲ್ಲ. ಬಟ್ ಬಟ್ ಹೇಳ್ತಾ ಇದ್ದೀನಿ, ಆ ಬಿಸಿಲಲ್ಲಿ ಆಡ್ಬೇಕಂದ್ರೆ ಸ್ಟ್ಯಾಮಿನಾ ಎಷ್ಟಿರಬೇಕು, ಡಿಹೈಡ್ರೇಟ್ ಆಗ್ತಿರುತ್ತೆ, ಲಿಕ್ವಿಡ್ ತಗೋತಾನೆ ಇರಬೇಕು ಅವಾಗವಾಗ. ಆಲ್ಮೋಸ್ಟ್ ಫಾರ್ಟಿ ಪ್ಲಸ್ ಇತ್ತು ಅನ್ಸುತ್ತೆ ಟೆಂಪ್ರೇಚರ್, ಫಾರ್ಟಿ ಒನ್ ಏನೋ ಇತ್ತು. ಬಟ್ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಡಿ ಸಿ ಕಡೆಯಿಂದ ಮತ್ತು ಜಿ ಟಿ ಕಡೆಯಿಂದ. ಡಿ ಸಿ ಒಂದು ಲೆವೆಲ್ ಒಂದು ಸ್ಟೇಜಲ್ಲಿ ನನಗೆ ಗೆಲ್ತಾರೆ ಅಂತ ಎಲ್ಲೂ ಅನ್ಸ್ಲಿಲ್ಲ ನನಗೆ. ಬಟ್ಲರ್ ಇದ್ರಲ್ಲ, ಮೇ ಬಿ ಬಟ್ಲರ್ ಔಟ್ ಆಗ್ಬಿಟ್ಟಿದ್ರೆ ಮೇ ಬಿ ಕಂಟ್ರೋಲ್ ತಗೊಬಿಡ್ತಿದ್ರು ಆಮೇಲೆ. ಬಟ್ಲರ್ ಒಂದು ಓವರ್ ಬಗ್ಗೆ ಮಾತಾಡಬೇಕು. ಸ್ಟಾರ್ಕ್ ಓವರಲ್ಲಿ ಹದಿನೆಂಟನೇ ಓವರ್ ಹದಿನೇಳನೇ ಓವರ್ ಗೊತ್ತಿಲ್ಲ ಕರೆಕ್ಟಾಗಿ, ಐದು ಫೋರು ನಾಲ್ಕು ಫೋರು ಅವರು ಹೊಡಿಬೇಕು ಅಂತ ಹೊಡೆದಿಲ್ಲ, ಬಟ್ ಗ್ಯಾಪ್ ಹೆಂಗ್ ಹೋಯ್ತು ಗೊತ್ತಾ, ನಾಲ್ಕು ಫೋರ್ ಸಖತ್ತಾಗಿ ಹೊಡೆದ್ರು. ಐದನೇ ಫೋರು ಕ್ಯಾಚ್ ಆಗ್ಬೇಕಿತ್ತು, ಬಟ್ ಆಲ್ರೆಡಿ ಪಿಚ್ ಆಗ್ಬಿಟ್ಟಿತ್ತು ಅದು ಬೌಲರ್ ಮುಂದೆ. ಅರ್ಷದ್ ಖಾನೋ ಯಾರೋ ಇದ್ರು ಅನ್ಸುತ್ತೆ ಮೇ ಬಿ, ಸಾರಿ ಅರ್ಷದ್ ಖಾನ್ ಇವ್ರ ಕಡೆ ಅಲ್ಲ, ವಿಪ್ರಾಜ್ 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 ನಿಗಮ್ ಸಾರಿ ವಿಪ್ರಾಜ್ ನಿಗಮ್ ಇದ್ರು. ಕ್ಯಾಚ್ ಹಿಡಿಯೋಕ್ಕಾಗಲಿಲ್ಲ, ಅದು ಫೋರ್ ಹೋಯ್ತು. ಐದು ಫೋರ್ ಇಪ್ಪತ್ತು ರನ್ ಬಂತು ಒಂದು ಓವರಲ್ಲಿ. ಇದು ಸ್ಟಾರ್ಕ್ ಹೊಡೆದಿದ್ದು, ಸಖತ್ ಖುಷಿ ಆಯಿತು. ಲಾಸ್ಟ್ ಮ್ಯಾಚ್ ಹೀರೋ ಸ್ಟಾರ್ಕ್, ಈ ಮ್ಯಾಚ್ ವಿಲನ್ ಸ್ಟಾರ್ಕ್ ಅಂತಾನೆ ಹೇಳ್ಬೇಕು. ಚೆನ್ನಾಗಿತ್ತು ಪರ್ಫಾರ್ಮೆನ್ಸು ಜಿ ಟಿ ಕಡೆಯಿಂದ. ಜಿ ಟಿ ಕಡೆ ಸೈಲೆಂಟಾಗಿ ಬರ್ತಿದ್ದಾರೆ ಬುಲ್ಡೋಸರ್ ಥರ. ಡಿ ಸಿ ಮತ್ತು ಜಿ ಟಿ ಸ್ಟ್ರಾಂಗೆಸ್ಟ್, ಇಲ್ಲಿವರೆಗೂ ಸ್ಟ್ರಾಂಗ್ ಆಗಿರೋ ಅಂಥ ಸ್ಟಾರ್ ಬ್ಯಾಟರ್ಸ್ ಯಾರು ಇಲ್ಲ ಅಂದರೂ ಸಹ ಕನ್ಸಿಸ್ಟೆಂಟಾಗಿ ಆಡ್ಕೊಂಡು ಹೋಗ್ತಿದ್ದಾರೆ. ಸಿ ಅದೇ ಅದೇ ಹೇಳೋದು, ಆನ್ the paper team ಹೆಂಗಿದೆ ಅಂತಲ್ಲ, ಪರ್ಫಾರ್ಮೆನ್ಸಲ್ಲಿ ಟೀಮ್ ಹೆಂಗಿದೆ, ಅವ್ರದ್ದು ಯಾರು ಫಾರ್ಮಲ್ಲಿ ಇದ್ದಾರೆ, ಯಾರು ಚೆನ್ನಾಗಿ ಆಡ್ತಿದ್ದಾರೆ, ಅದು important. Next video L S G ಮತ್ತು ಆರ್ ಆರ್ ಬರುತ್ತೆ. ಅದಂತೂ ಇನ್ನೂ ಒಂದು ದೊಡ್ಡದು ಇದು ಕೇಸ್, ಅದು ಅದ್ರ ಬಗ್ಗೆ ಮಾತಾಡಬೇಕು. ಏನಾಗಿದೆ ಗೊತ್ತಿಲ್ಲ ಆರ್ ಆರ್ ಅವ್ರಿಗೆ. Thank you so much video ಇಲ್ಲಿವರೆಗೂ ನೋಡಿರೋರು. ಹಳೆ ವಿಡಿಯೋನ ಮೇಲಿರುತ್ತೆ, ಅದು ನೋಡಿ, ಹಳೆ ಮ್ಯಾಚ್ದು ಲಾಸ್ಟ್ ಮ್ಯಾಚು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ tata bye bye. Next video ಬರುತ್ತೆ ನೋಡಿ.